ಪರಮಪೂಜ್ಯ ಡಾಕ್ಟರ್ Dr Veerendra Heggade ಅವರ ಆಶೀರ್ವಾದನು, ಅದೇ ರೀತಿ ಹೇಮಾವತಿ ಹೆಗ್ಡೆ ಅವರ ಆಶೀರ್ವಾದವನ್ನು ಬೇಡುತ್ತಾ ಇವತ್ತಿನ ಈ ಸುವರ್ಣ ಸಂಭ್ರಮ ಎನ್ನುವ ಒಂದೊಳ್ಳೆಯ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಭಾಗಿಯಾಗಿದ್ದೇನೆ. ಈಗಾಗಲೇ ಒಂದು ಕೊಳಂಬೆಯ ಘಟನೆಯನ್ನು, ವಿಟಿಯನ್ನು ನೀವಾಗಲೇ ನೋಡಿದ್ದೀರಿ. ಬಹುಶಃ ಇದು ಜೀ ಟಿವಿಯ ಕಲಾವಿದ ಅನೀಶ್ ಪೂಜಾರಿ ಅವರು ನಿರ್ಮಾಣ ಮಾಡಿದಂಥ ಒಂದು ವಿಡಿಯೋ. ಬಹುಶಃ ನನ್ನ ಸಂಸ್ಥೆಗೆ ಬಂದು ನನ್ನನ್ನು ಭೇಟಿಯಾಗಿ ಒಮ್ಮೆ ಅವರು ನನ್ನಲ್ಲಿ ಮಾತಾಡೋ ಹೇಳಿದರು, ನಿಮ್ಮ ಈ ಸೇವಾ ಕಾರ್ಯವು ಜನರಿಗೆ ತಲುಪಬೇಕು ದೃಷ್ಟಿಯಲ್ಲಿ ನಾವು ಈ ಮೊದಲೇ ನಿಮ್ಮ ಕೆಲವು ಸೇವಾ ಕಾರ್ಯಗಳ ವಿಡಿಯೋಗಳನ್ನು ಗಮನಿಸಿದ್ದೇವೆ. ಆದರೆ ಇದು ಕೊಳಂಬೆಯ ಒಂದು ಘಟನೆ ಜನರಿಗೆ ಮುಟ್ಟಬೇಕು ಎನ್ನುವ ದೃಷ್ಟಿಯಲ್ಲಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಒಂದು ಸಣ್ಣ ಕಿರುಚಿತ್ರವನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನಿಮ್ಮ ಅನುಮತಿ ಬೇಕು ಅಂತ ನಾನು ಹೇಳಿದೆ. ನನ್ನ ಅನುಮತಿಗಿಂತ ಆ ಕೊಳಂಬೆಯ ನಿವಾಸಿಗಳ ಅನುಮತಿ ನೀವು ಪಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಅವರಿಗೆ ನೋವಾದ್ದು, ಅವರಿಗೆ ಬೇಸರ ಆದ್ದು ಈ ಕಿರುಚಿತ್ರದಿಂದ ಇನ್ನೊಮ್ಮೆ ಆ ಘಟನೆಯ ನೆನಪು ಆಗದೇ ಇರಲಿ ಎಂಬ ದೃಷ್ಟಿಯಲ್ಲಿ ನಾನು ಆ ಮಾತನ್ನು ಹೇಳಿದೆ. ಮತ್ತು ಅವರೇ ಹೋಗಿ ಸ್ವತಃ ಅವರ ಖರ್ಚಲ್ಲಿ ಈ ಕಿರುಚಿತ್ರವನ್ನು ನಿರ್ಮಾಣ ಮಾಡಿ ನನಗೆ ಅವರು ಸಮರ್ಪಣೆ ಮಾಡಬೇಕು ಅಂತ ಒಂದು ಮನೋಭಾವದಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಿದರು. ಬಹುಶಃ ಇದನ್ನು ಮಾಡಿದ ನಂತರ ನನ್ನಲ್ಲಿ ಬಂದು ಕೇಳಿಕೊಂಡರು, ಇದನ್ನು ಯಾವಾಗ ಸಮರ್ಪಣೆ ಮಾಡ್ಬೋದು ಅಂತ. ನಾನು ಹೇಳಿದ್ದೇನೆ, ಯಾವುದಾದ್ರೂ ಒಂದು ವೇದಿಕೆಯಲ್ಲಿ ಅವಕಾಶ ಸಿಕ್ಕಾಗ ನಿಮಗೆ ಹೇಳ್ತೇನೆ, ಆಗ ಇದನ್ನು ನಾವು ಪ್ರದರ್ಶನ ಮಾಡುವ ಅಂತ. ಬಹುಶಃ ನನಗೆ ಒಂದು ತಿಂಗಳ ಒಂದು 20 ದಿವಸ ಮುಂಚೆ ನಮ್ಮ ಮಹೇಶ್ ಅವರು ನನಗೆ ಫೋನ್ ಮಾಡಿದರು. ನಾನು NSSನ ವಿದ್ಯಾರ್ಥಿಗಳ ಜೊತೆಯಾಗಿ ಮತ್ತು ಅವರ ಸೇವಾ ಚಟುವಟಿಕೆಗಳು ಮತ್ತು ನಮ್ಮ ಸೇವಾ ಚಟುವಟಿಕೆಗಳು ಜೊತೆಯಾಗಿ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ನಾವು ಅವರ ಜೊತೆಯಾಗಿದ್ದೆವು. ಆದರೆ ಇತ್ತೀಚೆಗೆ ಒಂದು 20 ದಿವಸ ಮುಂಚೆ ಮಹೇಶ್ ಅವರು ನಮಗೆ ಒಮ್ಮೆ ಫೋನ್ ಮಾಡಿ ಹೇಳಿದರು, ನಾವು ಇವತ್ತು ಈ ವರ್ಷ 50ನೇ ವರ್ಷದ ಸುವರ್ಣ ಸೇವಾ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದೆ. ನಾವು ಇಬ್ಬರಿಗೆ ಪ್ರಶಸ್ತಿಯನ್ನು ನೀಡುತ್ತಾ ಇದ್ದೇವೆ. ಒಂದು ಉಡುಪಿಯ ರವಿ ಕಟಪಾಡಿಯವರಿಗೆ, ಇನ್ನೊಬ್ಬರಿಗೆ ಒಂದು ಹೆಸರು ಬೇಕು ಅಂತ ಹೇಳಿದರು. ನಾನು ಆಗ ಸಂಭ್ರಮ ಪಟ್ಟಿದ್ದೆ. ಯಾಕಂತ ಹೇಳಿದರೆ ನಾವು ಈ ಸೇವಾ ಕಾರ್ಯವನ್ನು ಮಾಡುವಾಗ ನಮಗೆ ಕೆಲವರು ಕೆಲವು ರೀತಿಯಲ್ಲಿ ಈ ಟೀಕೆಗಳು ಬರ್ತದೆ, ಯಾವುದಾದ್ರೂ ಒಂದು ಉದ್ದೇಶದಿಂದ ಮಾಡ್ತಾರೆ, ಏನಾದರೂ ಅದರಿಂದ ಅವರಿಗೆ ಲಾಭ ಇರ್ಬೋದು ಅಂತ. ಆದರೆ ನಮ್ಮ ಥರನೇ ಇನ್ನೊಬ್ಬರು ಮಾಡ್ತಾರೆ ಅಂತ ಹೇಳುವಾಗ ನನಗೆ ತುಂಬ ಸಂತೋಷ ಆಗ್ತದೆ. ರವಿ ಕಟಪಾಡಿಯವರಿಗೆ ಈ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳುವಾಗ ನಾನು ಅವರಲ್ಲಿ ಮಹೇಶ್ ಅವರಲ್ಲಿ ಹೇಳಿದೆ, ತುಂಬ ಖುಷಿಯಾಯಿತು ಅಂತ. ಆದರೆ ಇನ್ನೊಂದು ಹೆಸರು ಬೇಕು ಅಂತ ಹೇಳಿದರು. ನಾನು ಏನಾದರೂ ನಾನು ಪ್ರಯತ್ನ ಮಾಡ್ತೇನೆ, ನೀವು ಸಹ ಹುಡುಕಿ ಒಳ್ಳೆಯ ಒಂದು ವ್ಯಕ್ತಿಗೆ ಕೊಡಬೇಕು ಅಂತ ನಾನು ಹೇಳಿದ್ದೆ. ಆದರೆ ಒಂದು ವಾರದ ನಂತರ ನನಗೆ ಈ ವಿಚಾರ ಮರ್ತೋಗಿತ್ತು. ಮತ್ತು ಅವರು ನನಗೆ ಫೋನ್ ಮಾಡಿದರು. ಫೋನ್ ಮಾಡೋಕೆ ಹೇಳಿದರು, ಒಂದು ಹೆಸರು ಫೈನಲ್ ಆಗಿದೆ ರವಿ ಕಟಪಾಡಿಯವ್ರದ್ದು, ಇನ್ನೊಂದು ಹೆಸರು ನಾವು ಈಗಾಗಲೇ ಫೈನಲ್ ಮಾಡಿದೆ, Ujire ಯ ಒಬ್ಬ ವ್ಯಕ್ತಿಗೆ ಕೊಡಬೇಕು ಅಂತ. ಲಾಸ್ಟಿಗೆ ನನ್ನ ಹೆಸರನ್ನೇ ಹೇಳಿದರು. ನಾನು ಅವರಿಗೆ ಹೇಳಿದ್ದೆ, ಬಹುಶಃ ಇದು ನನಗೆ ಕೊಡುವಂಥ ಅಗತ್ಯ ಇಲ್ಲ. ಇದು ನಿಜವಾಗಿ ನನಗಿಂತ ಒಳ್ಳೆಯ ಸೇವೆ ಮಾಡಿದಂಥ ವ್ಯಕ್ತಿಗೆ ಇದು ಸಲ್ಲಬೇಕಾದದ್ದು ಅಂತ ಅವರು ಹೇಳಿದರೆ, ಆದರೆ ಈ ವೇದಿಕೆಯಲ್ಲಿ ನನಗೆ ಇವತ್ತು ಈ ವಿದ್ಯಾರ್ಥಿಗಳ ಎದುರಲ್ಲಿ, ಯಾಕಂದರೆ ಸಮಾಜಕ್ಕೋಸ್ಕರ ದುಡಿಯುವ ಕಲ್ಪನೆಯನ್ನು ಮೂಡುವಂಥ ಒಂದು NSS ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಕಳೆದ 50 ವರ್ಷದಿಂದ ಇಲ್ಲಿ ಎದುರಿಗೆ ಕೂತ್ಕೊಂಡಂಥ ಹಿರಿಯರು ಮಾಡ್ತಾ ಬಂದಿದ್ದಾರೆ. ಅವರ ಎದುರಿಗೆ ನನ್ನ ಸೇವೆ ಲೆಕ್ಕಕ್ಕಿಲ್ಲ ಅಂತ ನಾನು ಈ ಹೇಳಲಿಕ್ಕೆ ಭಾವಿಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಈ ಒಂದು ಕಿರುಚಿತ್ರವನ್ನು ಎಲ್ಲಿ ಪ್ರದರ್ಶನ ಮಾಡಬೇಕು ಅಂತ ನನಗೆ ಅವರು ಕೇಳಿದಾಗ ನಾನು ಹೇಳಿದ್ದು, ನಾಡ್ದು ಈ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮ 5ನೇ ತಾರೀಕುಂಟು, ಅವತ್ತು ನಾವು ಈ ವೇದಿಕೆಯಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಪ್ರಸಾರ ಮಾಡುವ ಅಂತ. ಯಾಕೆಂತ ಹೇಳಿದರೆ ವಿದ್ಯಾರ್ಥಿಗಳಿಗೆ ಏನು ಸೇವಾ ಮನೋಭಾವ ಉಂಟು ಅವರಿಗೆ ಇನ್ನಷ್ಟು ಬೆಳಿಬೇಕಾಗ್ತದೆ. ಯಾಕಂದರೆ ನಾವು ಆ ಕೊಳಂಬೆಗೆ ಹೋದ ಸಂದರ್ಭದಲ್ಲಿ ನಾವು ಹೋದ್ದು ಬರೀ ಅಕ್ಕಿ ಕೊಡಲಿಕ್ಕೆ ಅಂತ ಹೋದ್ದು, ನಾವು ಮನೆ ಕಟ್ಟಲಿಕ್ಕೆ ಅಂತ ಹೋದದ್ದೇ ಅಲ್ಲ. ಯಾಕಂದರೆ ನಾನು ಮತ್ತು ನನ್ನ ಸ್ನೇಹಿತರಾದ ರಾಜೇಶ್ ಪೈ ಅವರು ಬರೀ ಅಕ್ಕಿ ಕೊಡುವ ಅಂತ ಹೋದ ಸಂದರ್ಭದಲ್ಲಿ ಅಲ್ಲಿಯ ಪರಿಸ್ಥಿತಿ ಮತ್ತು ಅವರ ಏನು ಆ ಕ್ಷಣ ನೋಡಿ ನಮಗೆ ಕಣ್ಣೀರು ಬಂತು. ಮತ್ತು ಇದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಹುಡುಕಬೇಕು ಅಂತ ದೃಷ್ಟಿಯಲ್ಲಿ ನಾವು ಕಂಡು ಮಾಡಿದಂಥ ಒಂದು ಸೇವಾ ಕಾರ್ಯ. ಈ ಸೇವಾ ಕಾರ್ಯ ಇಷ್ಟು ದೊಡ್ಡ ಹಂತಕ್ಕೆ ಮುಟ್ತದೆ ಅಂತ ನಾವು ಖಂಡಿತ ಎಣಿಸಿಕೊಳ್ಳಿಲ್ಲ. ಬಹುಶಃ ಇದು ನನ್ನ ಜೀವನದಲ್ಲಿ ಮರೆಯದಂಥ ಒಂದು ಘಟನೆ ಮತ್ತು ಇದು ಯಾವತ್ತೂ ನನಗೆ ಈಗಲೂ ಕೂಡ ನನಗೆ ಆ ವಿಡಿಯೋವನ್ನು ಪ್ರಸಾರ ಮಾಡುವಾಗ ನನ್ನ ಇಡೀ 5 ವರ್ಷದ ಹಿಂದೆ ಆ ಘಟನೆಗಳು ನನಗೆ ಪ್ರತಿಯೊಂದು ನೆನಪಾಗ್ತಾಯಿತ್ತು. ಅವರು ನನ್ನಲ್ಲಿ ಕೂಗುವುದು ಮತ್ತು ಅವರ ಕಷ್ಟಗಳನ್ನು ಹೇಳುವುದು ಪ್ರತಿಯೊಂದು ನನಗೆ ಅರಿವಿಗೆ ನೆನಪಿಗೆ ಬರ್ತಾಯಿತ್ತು. ಆ 5 ವರ್ಷ ಹಿಂದೆ ಒಮ್ಮೆ ನಾನು ಒಮ್ಮೆ ಹೋದೆ ಅಂತ. ಆದರೆ ಇವತ್ತು ಆ ಒಂದು ಸೇವಾ ಕಾರ್ಯದಿಂದ ಒಂದಷ್ಟು ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗಲಿ ಅಂತ. ಯಾಕಂದರೆ ಆ ಕೊಳಂಬೆಯ ಘಟನೆಯಲ್ಲಿ ಆ 5 ವರ್ಷದ ಹಿಂದೆ ಈ ಕಾಲೇಜಿನಲ್ಲಿದ್ದಂಥ NSSನ ವಿದ್ಯಾರ್ಥಿಗಳು ಕೂಡ ತೊಡಗಿಸಿಕೊಂಡಂಥದ್ದು ವಿಶೇಷ ಅಂತ. ಬಹುಶಃ ಅದೇ ಥರ ಇತರ ಬೇರೆ ಬೇರೆ ಕಾಲೇಜುಗಳ ಸುಮಾರು ಸಾವಿರಾರು ಮಂದಿ ವಿದ್ಯಾರ್ಥಿಗಳು ಬಂದು ಆ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ ಅವರ ಸೇವೆಯಿಂದಾಗಿ ಇಷ್ಟು ದೊಡ್ಡ ಸೇವಾ ಕಾರ್ಯವನ್ನು ಮಾಡಿಕೊಂಡಿದ್ದೇನೆ. ಆದ ನಂತರ ನಾನು ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಸೇವಾ ಕಾರ್ಯವನ್ನು ಮುಂದುವರ್ಸ ಮುಂದುವರ್ಸ ಹೋದೆ. ಇತ್ತೀಚೆಗೆ ಸುಮಾರು 2 ವರ್ಷದಿಂದ ನಾನು ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎನ್ನುವ ದೃಷ್ಟಿಯಲ್ಲಿ ಒಂದು ಸರ್ಕಾರಿ ಶಾಲೆ, ಗ್ರಾಮೀಣ ಭಾಗದಲ್ಲಿರುವಂಥ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡುವಂಥ ಕೆಲಸವನ್ನು ತೊಡಗಿಸಿಕೊಂಡೆ. ಈ ಒಂದು ಆಲೋಚನೆ ನನಗೆ ಹೇಗೆ ಬಂತು ಅಂತ ಹೇಳಿದರೆ, ನಾನು ಕಳೆದ 38 ವರ್ಷದಿಂದ ನನ್ನ ಲಕ್ಷ್ಮೀ ಇಂಡಸ್ಟ್ರೀಸ್ ಅಂತ ಸಂಸ್ಥೆಯನ್ನು ನಾನು ಪ್ರಾರಂಭ ಮಾಡಿದ್ದೇನೆ. ಅದರಲ್ಲಿ ನನಗೆ ಹೆಚ್ಚಿನ ಪಾಲು ಧರ್ಮಸ್ಥಳದ ಕೆಲಸ ಮತ್ತು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಆಶೀರ್ವಾದದಿಂದ ನನಗೆ ಬಂದಂಥ ಕೆಲವು ಕೆಲಸಗಳಿಂದ ನಾನು ಈ ಎಲ್ಲ ಕೆಲಸಗಳನ್ನು ಸಮಾಜದಲ್ಲಿ ಮಾಡ್ತಾ ಇದ್ದೇನೆ. ನನಗೆ ದುಡ್ಡು ಕೊಟ್ಟಂಥ ಕಳೆದ 25 ವರ್ಷದಿಂದ ನಾನು ರಾಜ್ಯದ ವಿವಿಧ ಸರ್ಕಾರಿ ಶಾಲೆಗಳಿಗೆ ಸುಮಾರು 1 ಲಕ್ಷ ಜೊತೆ ಡೆಸ್ಕ್ ಬೆಂಚ್ಗಳನ್ನು ನಾನು ತಯಾರು ಮಾಡಿ ಶಾಲೆಗಳಿಗೆ ಹಂಚಿದ್ದೇನೆ. ಯಾಕೆಂದರೆ ಅದು ಅವರು ಕೊಟ್ಟದ್ದು ಕೂಡ ಸರ್ಕಾರಿ ಶಾಲೆಗಳಿಗೆ. ನಾನು ಆ ಶಾಲೆಗಳಲ್ಲಿ ಹೋಗಿ ಪ್ರತಿ ಶಾಲೆಗಳಿಗೆ ಆ ಡೆಸ್ಕ್ ಬೆಂಚ್ ವಿತರಣೆ ಮಾಡುವಾಗ ಆ ವಿದ್ಯಾರ್ಥಿಗಳನ್ನು ಹತ್ತಿರದಿಂದ ಗಮನಿಸಿದ್ದೇನೆ. ಯಾಕಂದರೆ ನಾವು ಈಗ ನಮ್ಮ ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಸ್ವಲ್ಪ ಆದರೆ ನಮ್ಮ ಆಚೆ ಉತ್ತರ ಕನ್ನಡ ಹೋದರೆ ಈಗಲೂ ಕೂಡ ಅಂತ ನೆಲದಲ್ಲಿ ಕೂತ್ಕೊಳ್ಳುವಂಥ ವ್ಯವಸ್ಥೆ ಉಂಟು. ಆ ವ್ಯವಸ್ಥೆಯಲ್ಲಿರುವಂಥ ವಿದ್ಯಾರ್ಥಿಗಳೇ ಆ ಡೆಸ್ಕ್ ಬೆಂಚನ್ನು ವಿತರಿಸಿ ಮಾಡುವಾಗ ಈ 1ರಿಂದ 7ನೇ ತರಗತಿ ಆದರೆ ಒಂದು 1ನೇ 2ನೇ ತರಗತಿಯ ಶಾಲೆಗೆ ನಾವು ಒಂದು ಕ್ಲಾಸಿಗೆ ಒಂದು ಶಾಲೆಗೆ 10 ಜೊತೆ ಡೆಸ್ಕ್ ಬೆಂಚ್ಗಳನ್ನು ಕೊಡ್ತಾರೆ. ಆ ಒಂದು 2 ಕ್ಲಾಸಿಗೆ ಕೊಟ್ಟರೆ ಆ ಶಾಲೆಯಲ್ಲಿರುವಂಥ ವಿದ್ಯಾರ್ಥಿ, ಸಣ್ಣ ವಿದ್ಯಾರ್ಥಿ ಹೇಳ್ತಾರೆ ನನ್ನಲ್ಲಿ, ಸರ್ ನನ್ನ ಅಕ್ಕ 7ನೇ ಕ್ಲಾಸಲ್ಲಿ ಕಲಿತಾ ಇದ್ದಾಳೆ, ಅವಳಿಗೂ ಸರ್ ಅವಳ ಕ್ಲಾಸಿಗೆ ಡೆಸ್ಕ್ ಬೆಂಚ್ ಇಲ್ಲ, ಅವಳಿಗೂ ಕೂಡ ಒಂದು 10 ಜೊತೆ ಡೆಸ್ಕ್ ಬೆಂಚನ್ನು ಕೊಡಿಸಿ ಸರ್ ಅಂತ ಸ್ವಾಮಿಗಳಲ್ಲಿ ಹೇಳಿ ಕೊಡಿಸಿ ಅಂತ. ಇಂಥ ಹಲವು ಘಟನೆಗಳನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಅದೇ ರೀತಿ ನನಗೆ ಈ ಕಳೆದ 25 ವರ್ಷದಿಂದ ನಾನು ಈ ವಿದ್ಯಾರ್ಥಿಗಳ ಈ ಕಷ್ಟಗಳನ್ನು ನೋಡಿ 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 ಆಗುವಾಗ ನನಗೆ ಸಹ ಆಯಿತು, ನಾನು ಯಾಕೆ ನಮ್ಮೂರಲ್ಲಿರುವಂಥ ಈ ಶಾಲೆಗಳನ್ನು ಅಭಿವೃದ್ಧಿ ಮಾಡಬಾರ್ದು ಅಂತ. ಆ ದೃಷ್ಟಿಯಲ್ಲಿ ನಮ್ಮೂರ ಕನ್ನಡ ಶಾಲೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಕಳೆದ 2 ವರ್ಷದಿಂದ ಸುಮಾರು 5 ಶಾಲೆಗಳನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡಿದರೆ, ಕಳೆದ ವರ್ಷ ನಮ್ಮ Ujire ಯಲ್ಲಿ ಹಳೆಪೇಟೆಯಲ್ಲಿರುವಂಥ ಶಾಲೆಗಳನ್ನು NSSನ ಮತ್ತು ಸ್ಪೋರ್ಟ್ಸ್ನ ವಿದ್ಯಾರ್ಥಿಗಳ ಜೊತೆಯಾಗಿಟ್ಟುಕೊಂಡು ಅದ್ಭುತ ಒಂದು ಶಾಲೆಯನ್ನು ನಿರ್ಮಾಣ ಮಾಡಿದರೆ, ಆ ವಿದ್ಯಾರ್ಥಿಗಳು ಒಂದು ದಿವಸ ಕೆಲಸವನ್ನು ಅದರಲ್ಲಿ ಮಾಡಿದರೆ, ಅದರಲ್ಲಿ ಪೈಂಟ್ನ ಕಾರ್ಯ ಇರ್ಬೋದು, ಹಂಚಿ ತೆಗೆಯುವ ಕಾರ್ಯಗಳು ಎಷ್ಟು ಉತ್ಸಾಹದಿಂದ ಮಾಡಿದ್ದಾರೆ ಅಂತ ಹೇಳುವಾಗ ನನಗೆ ಆಗ ಅನಿಸಿತು, ನಾನು ಇದಕ್ಕಿಂತ ಮುಂಚೆ ಈ ಕೆಲಸವನ್ನು ಮಾಡ್ಬೋದಿತ್ತು. ಯಾಕೆಂದರೆ ನಾನೊಂದು 200 ಜನ ಹಿಡ್ಕೊಂಡಿದ್ರೆ ನನ್ನ ಜೊತೆ 500 ಮಂದಿ ವಿದ್ಯಾರ್ಥಿಗಳು ನನ್ನ ಜೊತೆಯಾಗಿ ನಿಂತು ನಾವಿದ್ದೇವೆ ಸರ್ ನಿಮ್ಮ ಜೊತೆ ಅಂತ ಹೇಳಿ ಆ ಕೆಲಸವನ್ನು ನನಗೆ ಸುಲಭ ಮಾಡಿಕೊಟ್ಟಂಥ ಈ NSSನ ತಂಡ ಉಂಟಲ್ಲ, ಅದು ನಿಜವಾಗಿ ಮೆಚ್ಚುವಂಥ ತಂಡ. ಆ ವಿದ್ಯಾರ್ಥಿಗಳ ಮನಸ್ಸಲ್ಲಿರುವಂಥ ಮನೋಭಾವ ಎಲ್ಲಿವರೆಗೆ ಉಂಟು ಅಂತೇಳಿ ನಾನು ಯಾವಾಗಲೂ ಅವರಲ್ಲಿ ಕೇಳಿಕೊಂಡು, ಏನಾದರೂ ಕೆಲಸ ಇದ್ದರೆ ನೀವು ಬರ್ತೀನ ಸರ್, ಯಾವಾಗ ಬೇಕಿದ್ದರೆ ಯಾವ ಹೊತ್ತಿಗೆ ಬೇಕಿದ್ದರೆ ನಮ್ಮನ್ನು ಕರೀರಿ, ನಾವು ಬರ್ತೇವೆ ಅಂತ. ನಾನು ನಾಡ್ದು ಇದೇ ಅಕ್ಟೋಬರ್ನ 20ನೇ ತಾರೀಕಂದು ನಮ್ಮ ಅನಂತೋಡಿಯ ಅನಂತ ಪದ್ಮನಾಭ ದೇವಸ್ಥಾನದ ಹತ್ತಿರ ಇರುವಂಥ ಸುಮಾರು 5 ಎಕರೆ ಗದ್ದೆಯಲ್ಲಿ ಯುವ ಸಿರಿ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ, ಯುವ ಜನತೆಗೆ ಕೃಷಿಯ ಬಗ್ಗೆ ಆಸಕ್ತಿ ಇರಬೇಕು ಅಂತ ದೃಷ್ಟಿಯಲ್ಲಿ ಈ NSSನ 50ನೇ ಸಂಭ್ರಮಾಚರಣೆಯ ಒಂದು ಸವಿನೆನಪಾಗಿ ಈ ಕಾರ್ಯಕ್ರಮವನ್ನು ನಾನು ಆಯೋಜನೆ ಮಾಡಿದರೆ, ಅದರಲ್ಲಿ NSSನ ವಿದ್ಯಾರ್ಥಿಗಳು ಬೀಜ ಬಿತ್ತನೆಯಿಂದ ಹಿಡಿದು ಮತ್ತು ನೇಜಿನಾಟಿ ಮಾಡಿ ಕೈ ಕೊಯ್ಯುವವರೆಗೆ ಮತ್ತು ಅಕ್ಕಿಯನ್ನು ಮಿಲ್ಲಿಗೆ, ಭತ್ತವನ್ನು ಮಿಲ್ಲಿಗೆ ಹಾಕಿ ಮತ್ತು ಅಕ್ಕಿ ಆಗುವವರೆಗೆ ಸುಮಾರು 3 ತಿಂಗಳ ಕಾಲ ನಮ್ಮ ಜೊತೆಯಾಗಿ ನಿಂತು ಈ ಕೃಷಿ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ. ಯುವ ಜನತೆಗೆ ಮಾದರಿಯಾಗುವಂಥ ಒಂದು ಕೆಲಸವನ್ನು ಅವರು ಮಾಡಲಿಕ್ಕೆ ಅಂದರೆ ಎಂದೇ ದೇಶದಲ್ಲಿ ಕೃಷಿಯೇ ನಮ್ಮ ದೊಡ್ಡ ಸಂಪತ್ತು, ಆ ಕೃಷಿ ಉಳಿಬೇಕು ಅಂತ ದೃಷ್ಟಿಯಲ್ಲಿ ಆ ಪ್ರಯತ್ನಕ್ಕೆ ಅವರು ನನ್ನ ಜೊತೆಯಾಗಿ ನಿಲ್ತಿದ್ದಾರೆ. ಅವರು ನಾಡ್ದು 20ನೇ ತಾರೀಕು ಸುಮಾರು 600 ಮಂದಿ ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಗದ್ದೆಯಲ್ಲಿ ನೇಜಿ ನಾಟಿ ಮಾಡ್ತಾರೆ. ಅದರಂತೆ ಸುಮಾರು ಒಂದು ನಮ್ಮ ಬದುಕೊಟ್ಟನ 400 ಮಂದಿ ಯುವಕರು ಕೂಡ ಸುಮಾರು 700 ಮಂದಿ ಯುವಕ ಯುವತಿಯರು ಸೇರಿ ಏಕಕಾಲದಲ್ಲಿ ಆ 5 ಎಕರೆ ಗದ್ದೆಯಲ್ಲಿ ನೇಜಿ ನಾಟಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು ವಸ್ತ್ರ ವಿನ್ಯಾಸವನ್ನು ಹಾಕಿಕೊಂಡು ಮಾಡ್ತಾ ಇದ್ದೇವೆ. ಯಾಕಂದರೆ ಆ ನೇಜಿ ಗದ್ದೆಯಲ್ಲಿ ಮಾಡುವಂಥ ಕೆಲಸವು ಯುವಜನತೆಗೆ ಪ್ರೇರಣೆ ಬರಬೇಕು ಮತ್ತು ನಾವು ಗೆದ್ದೆಯಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ ಅನ್ನೋ ದೃಷ್ಟಿಯಲ್ಲಿ ಅವರಿಗೆ ಕೂಡ ಪ್ರೇರಣೆ ಆಗುವಂಥ ದೃಷ್ಟಿಯಲ್ಲಿ ಈ ಕೆಲಸವನ್ನು ಮಾಡ್ತಾರೆ. ಇಂಥ ಹಲವು ಕಾರ್ಯಕ್ರಮಗಳೇ ನಮ್ಮ ಜೊತೆಯಾಗಿ ಈ NSSನ ವಿದ್ಯಾರ್ಥಿಗಳಿದ್ದಾರೆ, ಮುಂದೆ ಕೂಡ ನಮ್ಮ ಜೊತೆಯಾಗಿ ಇರ್ತಾರೆ ಅಂತ ಒಂದು ವಿಶ್ವಾಸವು. ಬಹುಶಃ ನನಗೆ ಇವತ್ತು ಈ ವೇದಿಕೆಯಲ್ಲಿ ಕೊಟ್ಟಂಥ ಪ್ರಶಸ್ತಿ ನನ್ನ ಜೀವಮಾನದಲ್ಲಿ ಮರೀಲಿಕ್ಕಿಲ್ಲ. ಯಾಕಂದರೆ ವಿದ್ಯಾರ್ಥಿಗಳು ಮತ್ತು ನನ್ನ ಹಾಗೆ ನನಗಿಂತ ಮುಂಚೆ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ವ್ಯಕ್ತಿಗಳ ಕೈಯಿಂದ ಇಂಥ ಒಂದು ಈ ವೇದಿಕೆಯಲ್ಲಿ ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ಇದು ನನ್ನ ಜೀವನದ ಶ್ರೇಷ್ಠ ಪ್ರಶಸ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನನ್ನ ಹಾಗೆ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ರವಿ ಕಟ್ಪಾಡಿಯವರು ಸುಮಾರು ಒಂದು ಗಂಟೆಯಿಂದ ಅವರೊಟ್ಟಿಗೆ ನಾನು ಮಾತಾಡ್ತಾ ಇದ್ದೇನೆ. ಅವರ ಕಷ್ಟಗಳು ಮತ್ತು ಅವರ ಬಾಲ್ಯ ಜೀವನಗಳೆಲ್ಲ ನನ್ನಲ್ಲಿ ಮೀರಿಸಿದೆ. ನಾನು ಕೂಡ ಅವರಲ್ಲಿ ಹೇಳಿಕೊಂಡಿದ್ದೆ, ಸರ್ ಅವಕಾಶ ಇದ್ದರೆ ಬರುವ ವರ್ಷ ನೀವು ಏನು ಕೃಷ್ಣಾಷ್ಟಮಿ ಇಲ್ಲ ನವರಾತ್ರಿಗೆ ವೇಷವನ್ನು ಹಾಕಿ ನಿಮ್ಮ ದೊಡ್ಡ ಏನಾದರೂ ಪ್ರಾಜೆಕ್ಟ್ ಇದ್ದರೆ ಅದನ್ನು ಬೆಳ್ತಂಗಡಿ ತಾಲೂಕಲ್ಲಿ ಮಾಡಬೇಕು. ನಮ್ಮ ಬದುಕಟ್ಟಣ ಮತ್ತು NSSನ ಮಕ್ಕಳು ಜೊತೆಯಾಗಿ ನಿಂತು ಬೆಳಿಗ್ಗೆಯಿಂದ ಸಂಜೆವರೆಗೆ ಎಷ್ಟು ಸಾಧ್ಯವೋ ಅಷ್ಟು ಹಣವನ್ನು ಸಂಗ್ರಹ ಮಾಡಿ ನಿಮಗೆ ನಾವು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಅವರಲ್ಲಿ ಕೂಡ ಭರವಸೆ ಕೊಟ್ಟು ಈ ಕಾರ್ಯಕ್ಕೆ NSSನ ಎಲ್ಲ ವಿದ್ಯಾರ್ಥಿಗಳು ಜೊತೆಯಾಗಿ ನಿಲ್ಲಬೇಕು. ಇನ್ನಷ್ಟು ಸೇವೆ ಕಾರ್ಯದಲ್ಲಿ ನಾವು ತೊಡಗಿಸಿಕೊಳ್ಳುವ ನಮ್ಮ ಮುಂದೆ ಇರುವಂಥ ಹಿರಿಯರ ಆಶೀರ್ವಾದ ನಮಗೆ ಇರಲಿ. ಯಾಕೆಂದರೆ ಅವರು ಸೇವೆಯಲ್ಲಿ ತೊಡಗಿಸಿಕೊಂಡರು. ನಮ್ಮ ಕೃಷ್ಣಮೂರ್ತಿ ಸರ್ ಇದ್ದಾರೆ, ಅವರು ನನ್ನನ್ನು ಬಾಲ್ಯದಲ್ಲಿ ನನ್ನ ಈ ಸೇವೆ ಕೆಲಸಕ್ಕೆ ಯಾವಾಗಲೂ ಕರಿತಾ ಇದ್ದವರು. ನನಗೆ ಈ ಸೇವೆಯನ್ನು ತೊಡಗಿಸಿಕೊಂಡವರೇ ಅವರು ಅಂತ ಹೇಳಲಿಕ್ಕೆ ನಾನು ಈಗ ಇಷ್ಟಪಡ್ತೇನೆ. ಸರ್, ನಿಮಗೆ ಕೂಡ ಧನ್ಯವಾದವು. ನಿಮ್ಮ ಈ ಆಶೀರ್ವಾದ ನಮಗೆ ಯಾವಾಗೂ ಇರಲಿ, ಎಲ್ಲ ವಿದ್ಯಾರ್ಥಿಯ ಸಹಕಾರ ಇರಲಿ ಅಂತ ಈ ಸಂದರ್ಭ ಹೇಳಿದ ಸರ್ ಮಹೇಶ್ ಸರ್, ನನಗೊಂದು ಅವಕಾಶ ಕೊಟ್ಟಿದ್ದೀರಿ, ಈ ವಿದ್ಯಾರ್ಥಿಯ ಜೊತೆಯಾಗಿ ಸೇವೆ ಸಲ್ಲಿಸುವಂಥ ಕೆಲಸವನ್ನು ಮಾಡಿದಿರಿ, ನಿಮಗೆ ಕೂಡ ಧನ್ಯವಾದ ಮಾಡಿ ಹೇಳುತ್ತಾ ನನಗೆ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಿಗೆ ಪಾದಗಳಿಗೆ ವಂದಿಸುತ್ತಾ ನನಗೆ ಇನ್ನು ಮುಂದೆ ಕೂಡ ಇಂಥ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥ ಅವಕಾಶವನ್ನು ದೇವರು ಕಲ್ಪಿಸಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.